Welcome to Bobade Parivar Gauri's. ಇದು ಮೇಥಿ ಪಲ್ಯಗೆ, ಪಲಾವ್ಗೆ, ಕೋಸಂಬರಿಗೆ. ಅಲ್ಲಿ ಮೇನ್ candidates ready ಆಗ್ತಾ ಇದ್ದಾರೆ.
Thank you. Soya pulao. Soya pulao.
Okay, ಬಿಸಿ ಬಿಸಿ ಬಜ್ಜಿ ರೆಡಿ ಮಾಡ್ತಿದ್ದಾರೆ ಎಲ್ರು. ಇದು ನೋಡಿ, ಅಕ್ಕಂದನು ಬ್ಯಾಂಗಲ್ ಮದ್ವೆದು. ಯಾವ ಸೀರೆ ಅಕ್ಕ ನಿಮ್ದು?
ಅಮ್ಮ, ಇದು ಸೀಮಂತ ಸೀರೆ ಅಮ್ಮ.
ಹಾ?
ಸೀಮಂತ ಸೀರೆ ಇದು.
ಹೌದಾ? ಎಷ್ಟು ವರ್ಷ ಆಯ್ತು?
ಇಪ್ಪತ್ತೆಂಟು ವರ್ಷ ಆಯಿತು.
ಇಪ್ಪತ್ತೆಂಟು ವರ್ಷ ಆಗಿದೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to Adhunika Duniya YouTube channel. ಇದು ಲಾಸ್ಟ್ ಕಿಟ್ಟಿ ಪಾರ್ಟಿ. ಅದಕ್ಕೆ ಅಪ್ಪ ಈ ಥರ ಪ್ರಿಂಟ್ ಎಲ್ಲ ತಗೊಂಬಂದು ಹಾಕ್ಬಿಟ್ಟಿದ್ದಾರೆ. Welcome to Bobade Parivar Gauri's. ಇವತ್ತು ಲಾಸ್ಟ್, ಎಲ್ಲಾರ್ದು ಆಗೋಯ್ತು ಆಲ್ಮೋಸ್ಟ್. ದಿವ್ಯಕ್ಕ ಅವ್ರದ್ದು ಲಾಸ್ಟ್ ಇದೆ. ಗೋಡೆಗೊಂದು ತಂದು ಹಾಕಿದ್ದಾರೆ.
फुलं घालून हे करा म्हणते.
ಆಂಟಿನೂ ಹೆಲ್ಪ್ ಮಾಡ್ತಿದ್ದಾರೆ ಇವತ್ತು. ಈರುಳ್ಳಿ ಅಮ್ಮ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ. ರೆಡಿ ಆಗಬೇಕು ಇನ್ನು. ಇದು ಮೇಥಿ ಪಲ್ಯಗೆ, ಪಲಾವ್ಗೆ, ಕೋಸಂಬರಿಗೆ ಎಲ್ಲ ಹೆಚ್ಚಿ ರೆಡಿ ಆಗಿಬಿಟ್ಟಿದೆ. ಇದು ಚೆನ್ನಾಗಿದೆ. Welcome to Bobade Parivars Parivar Gauri's. Aunty Bhuvaneshwari ಅಕ್ಕ, ಹಾಯ್ ಹೇಳಿ. ಇವತ್ತು ನೋಡಿ ಸರ್ಪ್ರೈಸ್ ಸ್ಯಾರಿ ಏನಕ್ಕೆ ಇಷ್ಟೊಂದು ರೆಡಿ ಆಗಿದ್ದಾರೆ ಅಂತ ಆಮೇಲೆ ರಿವೀಲ್ ಮಾಡ್ತೀವಿ. ಅಮ್ಮದು ನೋಡಿ, ಅಲ್ಲಿ ಮೇನ್ candidates ready ಆಗ್ತಾ ಇದ್ದಾರೆ.
Thank you.
ಇಲ್ಲ ಇಲ್ಲ, ರೆಡಿ ಆಗ್ತಾ ಇದ್ದಾರೆ.
ಇನ್ನು ರೆಡಿ ಆಗ್ತಾ ಇದ್ದಾರೆ.
ಸೀನಿಯರ್ಸ್ ರೆಡಿ ಆಗಿದ್ದಾರೆ.
ನಿರ್ಮಲಾ ಪುಷ್ಪ ಮೀ गेलो होतो.
ಎಲ್ಲರೂ ರೆಡಿ ಆಗಿದ್ದಾರೆ ಇವತ್ತು ನೋಡಿ.
ತುಂಬಾ ಚೆನ್ನಾಗಿದೆ ಜ್ಯೂಸ್.
ಜ್ಯೂಸ್ ಚೆನ್ನಾಗಿದೆ ಆಂಟಿ.
ಯಾರು ಮಾಡಿದ್ದು?
ನಾನು
ಅಮ್ಮ ಮತ್ತೆ ಆಂಟಿ
ನಿರ್ಮಲಾ ಆಂಟಿ.
ಎಲ್ಲರೂ ಇವತ್ತು ಸ್ಯಾರಿ ಹಾಕೊಂಡ್ ಬಂದಿದ್ದಾರೆ. ಕಚ್ಚೆ ಹಾಕೋಬೇಕಿತ್ತು, ಬಟ್ ಯಾರಿಗೂ ಹಾಕೊಳಕ್ಕಾಗಿಲ್ಲ. ಹಾ ಹೌದು, ಎಲ್ಲರೂ ರೆಡಿ ಆಗ್ಬಿಟ್ಟಿದ್ದಾರೆ. ಎಲ್ರಿಗೂ ರೆಸ್ಟ್ ಇವತ್ತು.
ಹೌದು.
ಆಂಟಿ, ಎಲ್ಲದಕ್ಕೂ ರೆಸ್ಟ್ ಇವತ್ತು, ಬರೀ ಎಂಜಾಯ್ ಅಷ್ಟೇ.
ಏನಕ್ಕೆ ರೆಸ್ಟು?
ಕೇಳ್ಬಿಡಮ್ಮ ಬೇಗ ಇವಾಗ.
ಯಾವ್ದು ಆಂಟಿ ನಿಮ್ದು ಇದೆ ಸ್ಯಾರಿ?
ಇದು ನನ್ನ ರಿಸೆಪ್ಷನ್ ಸ್ಯಾರಿ,
ಹೌದಾ?
ನಲ್ವತ್ತು ವರ್ಷದ್ದು.
ವಾವ್, ನೈಸ್ ಆಂಟಿ. ಅವಾಗಿಂದ ಇಟ್ಕೊಂಡಿದ್ದೀರಲ್ಲ ಇದು.
ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ, ನೈಸ್, ಚೆನ್ನಾಗಿದೆ. ಹಾಯ್ ಅಕ್ಕ, ಕಿಟ್ಟಿ ಪಾರ್ಟಿಗೆ ಏನೇನು ಸ್ಪೆಷಲ್ ಮಾಡಿದ್ದೀರಾ ಇವತ್ತು?
ಹಾಯ್, ಬನ್ನಿ ತೋರಿಸ್ತೀನಿ.
ಪಾಯಸ ಇದೆ.
ಓಕೆ.
ಆಲೂ ಮೆಥಿ ಫ್ರೈ ಇದೆ.
ಓಕೆ.
ಮತ್ತು ಕಾರ್ನ್ ಕೋಸಂಬರಿ ಇದೆ.
ಹಾಂ.
ಮತ್ತು ತೊಂಡೆಕಾಯಿ ಫ್ರೈ ಇದೆ.
ಹ್ಞೂ.
ಮತ್ತು ರಸಮ್ಮು,
ಹ್ಞೂ.
White rice.
ಹ್ಞೂ.
ಇಲ್ಲೇ ಮಗ.
ಓಕೆ.
Soya pulao.
Soya pulao.
Okay. ಬಿಸಿ ಬಿಸಿ ಬಜ್ಜಿ ರೆಡಿ ಮಾಡ್ತಿದ್ದಾರೆ ಎಲ್ಲರೂ. ಇವತ್ತು ಸ್ಯಾರಿ ಹಾಕೊಂಡು ಮಿಂಚ್ತಿದ್ದಾರೆ. ಸ್ಪೆಷಲ್, ಅದು ಸ್ಪೆಷಲ್ ಸ್ಯಾರಿ. ಹಾಂ, ಪಚಡಿ.
ಮದ್ವೆ ಟೈಮಲ್ಲಿ ಮಾಡಕ್ಕೆ ಸಿಕ್ಕಿರ್ಲಿಲ್ಲ.
ಮರಾಠಿಯವ್ರದ್ದು ಮರಾಠಿಯವ್ರದ್ದು ಮರಾಠಿಯವ್ರದ್ದೆಲ್ಲ ಮೂಗ್ ಬಟ್ಟ ಹಾಕೊಂಡು ಮರಾಠಿ ಫಂಕ್ಷನ್ ಅಂತ.
ಹಾಂ. ಹಾಂ, ಎಲ್ಲಿ ಆಂಟಿ ನಿಮ್ಮದು? ಹಾಂ, ಆಂಟಿ ಫುಲ್ ಮೂಗುತಿ ಜೋರಾಗಿ ಹಾಕೊಂಡು ಮಿಂಚ್ತಾ ಇದ್ದಾರೆ.
ಮರಾಠಿ ಸ್ಟೈಲ್, ಮರಾಠಿ ಸ್ಟೈಲ್.
ಹಾಂ. ಹಾಂ,
Which rail?
ಪಚಡಿಗೆ ರೆಡಿ ಮಾಡ್ತಿದ್ದಾರೆ. ಅಮ್ಮಂದು ಚೆನ್ನಾಗಿದೆ ಸ್ಯಾರಿ ರಿಸೆಪ್ಷನ್ದು. ಅಮ್ಮನೂ ಇವ ಹಿಂಗ್ ಇವತ್ತೇ ಫಸ್ಟ್ ಇಷ್ಟು ರೆಡಿ ಆಗಿರೋದಲ್ವಾ ಅಮ್ಮ ನೀವುನು? ಆಂಟಿ, ನಿಮ್ಮ ಡಾಬು ಎಲ್ಲಿ? ಸುನಂದ್ ಆಂಟಿ, ನಿಮ್ಮ ಡಾಬು ತೋರಿಸಿ. ಆಂಟಿನ ನೋಡಿ, ಡಾಬು ಹಾಕೊಂಡ್ಬಿಟ್ಟಿದ್ದಾರೆ ಎಲ್ಲಾರು. ಜಡೆ ಒಂದ್ ಮಿಸ್ ಆಂಟಿಗೆ. ಎಲ್ರು ಸಖತ್ತಾಗಿ ರೆಡಿಯಾಗಿ ಬಂದಿದ್ದೀರಾ ಇವತ್ತು.
Thank you.
ಏನ್ ಅನ್ಸ್ತಿದೆ? ಲಾಸ್ಟ್ ಅಲ್ಲಿ ಆಗುತ್ತೆ ಕಿಟ್ಟಿ ಪಾರ್ಟಿ.
ತುಂಬಾ ಚೆನ್ನಾಗಿದೆ.
ಹಾ, ಬೇಜಾರಾಗ್ತಿಲ್ವಾ ಯಾರಿಗೂ?
ಬೇಜಾರಾಗುತ್ತೆ ಇಷ್ಟು ದಿವಸದಿಂದ ಎಲ್ಲ.
ಲಾಸ್ಟ್ ಅಲ್ವಾ?
ಅಲ್ಲ ಇಷ್ಟು ದಿವಸದಿಂದ ಅಲ್ಲ ಇಷ್ಟು ದಿವಸದಿಂದ ಎಲ್ಲ ಸೇರ್ತಾ ಇದ್ವಿ, ಇವಾಗ ಲಾಸ್ಟ್ ಆಗಿದೆ.
ಹ್ಮ್.
ಮತ್ತೆ ಸ್ಟಾರ್ಟ್ ಆಗೋ ತನಕ ಸ್ವಲ್ಪ ಬೇಜಾರಿರುತ್ತೆ.
ಹಾ, ಓಕೆ. ಬೇರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನೆಕ್ಸ್ಟ್? ನೀವು ಈ ಕಡೆ ಜಾಯ್ನ್ ಆಗಿ ಅಕ್ಕ, ಕುತ್ಕೊಂಬಿಡಿ.
ಎಕ್ಸೆಪ್ಟ್ ಮಾಡ್ತಾ ಇದ್ವಿ.
ಟ್ರಿಪ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಔಟಿಂಗ್ ಹೋದ್ರೆ ಚೆನ್ನಾಗಿರುತ್ತೆ ಅಂತ.
ಓಕೆ. ಒನ್ ಡೇನಾ week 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 two days?
One day one day one day morning to night night seven o'clock ತನಕ.
ಹಾಂ, ಸಾಕಾ? ಸ್ಟೇ ಎಲ್ಲ ಬೇಡವಾ ಒಂದಿನ? ಹಾಂ, ಹೌದು, ಚೆನ್ನ ಅಲ್ಲ? ಸಾಟರ್ಡೆ ಹೋಗಿ ಸಂಡೇ ಈವ್ನಿಂಗ್ ಬರತ್ತಾರ, ಚೆನ್ನಾಗಿರತ್ತೆ. ನೋಡೋಣ ಏನು ಪ್ಲ್ಯಾನ್ ಮಾಡ್ತಾರಂತ. ಹಾಯ್ ಅಕ್ಕ, ಹೇಗೆ ಅನ್ನಿಸ್ತಾ ಇದೆ ಇವತ್ತು ಲಾಸ್ಟ್ ಕಿಟ್ಟಿ ಪಾರ್ಟಿ?
ಹಾಯ್ ಮಾ.
ಅಂಡ್ ನೀವು ನಿಮ್ಮ ರಿಸೆಪ್ಷನ್ ಸ್ಯಾರಿ ಬೇರೆ ಹಾಕೊಂಡಿದ್ದೀರಾ, ಹೆಂಗ ಅನಿಸ್ತಾ ಇದೆ?
ಹಳೇ ಹಳೇ ನೆನಪಿಗೆಲ್ಲ ಬರ್ತಾ ಇದೆ.
ಆ?
ತುಂಬಾ ಖುಷಿ ಪಡ್ತಾ ಇದೀವಿ, ತುಂಬಾ ಎಂಜಾಯ್ ಮಾಡ್ತಾ ಇದೀವಿ.
ಹಾ,
ಏನಂದ್ರೆ ನಮ್ಮ ಪಾರ್ಟ್ನರ್ ಜೊತೆಲಿ ಇಲ್ವಲ್ಲ ಅಂತ ಬೇಜಾರು.
ಬೇಜಾರ್, ನಾವಿದ್ದೀವಲ್ಲ ಅಕ್ಕನ್ನ ನೆನ್ಪು ಮಾಡ್ಕೊಳ್ಳೋಣ ಇನ್ನೊಂದ್ಸರಿ.
ಆ ಮೆಮೊರೀಸ್ ಅಲ್ಲಿ ಅಲ್ಲ ಅಲ್ಲ ಅದು twenty one twenty one year back ಮೆಮೊರಿಲಿ ಅವ್ರ ಜೊತೆಲಿ ಇಲ್ವಲ್ಲ ಅಂತ ಬೇಜಾರಷ್ಟೇ.
ಓ ಹಾಗೆ.
ತುಂಬಾ ಎಂಜಾಯ್ ಮಾಡ್ತಾ ಇದೀವಮ್ಮ.
ಓಕೆ, ಇವತ್ತು ಲಾಸ್ಟ್ ಅಲ್ವಾ, ಬೇಜಾರಾಗ್ತಾ ಇದ್ವಾ ಅಥವಾ ಖುಷಿ ಆಗ್ತಿದೆ, ಏನ್ ಅನ್ಸ್ತದೆ?
ಇಲ್ಲ, ಇವತ್ತು ಲಾಸ್ಟ್ ಇದ್ರು ನೆಕ್ಸ್ಟ್ ಮಂತ್ ಇನ್ನ ಫ್ರೆಶ್ ಆಗಿ ಸ್ಟಾರ್ಟ್ ಆಗುತ್ತಲ್ಲ, ಸೊ
ಅದು ಬೇರೆ ಸ್ಟಾರ್ಟ್ ಆಗತ್ತಲ್ಲ, ಸೊ ಕಿಟ್ಟಿ ಪಾರ್ಟಿ ಇದು ಇದು ಲಾಸ್ಟ್ ಅಂತ ಅಲ್ವಾ ಹೆಂಡು, ಸೊ ನೆಕ್ಸ್ಟ್.
ಹೌದು, ಸ್ವಲ್ಪ ಇದೊಂದು ಗೆಟ್ ಟುಗೆದರ್ ಚೆನ್ನಾಗಿತ್ತು, ಬೇಜಾರಾಗ್ತಾ ಇದೆ ಸ್ವಲ್ಪ.
ಹಾ ಹಾ ಹೌದಾ?
ನೆಕ್ಸ್ಟ್ ಇಯರ್ ಇನ್ನ ಹೊಸ ತರದಲ್ಲಿ ಬರೋಣ.
ಓಕೆ, ನಿಮ್ಗೇನ್ ಅನ್ಸ್ತದೆ ಆಂಟಿ?
ಏನು ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದೀರಾ, ತುಂಬ ಚೆನ್ನಾಗಿತ್ತು ಅಷ್ಟೇ, ಇನ್ನೇನು ಹೇಳೋದು ಅಷ್ಟೇ.
ಹೌದಾ?
ಆಂಟಿ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ ಅರೇಂಜ್ಮೆಂಟ್ಸ್ ಎಲ್ಲ, ತುಂಬ ಚೆನ್ನಾಗಿದೆ. ಎಲ್ಲರೂ ಮದುವೆ ಥೀಮಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಎಲ್ಲರೂ.
ಹ್ಞೂ ಎಲ್ಲರೂ ರೆಡಿ ಆಗಕ್ಕೆ ಲೇಟ್ ಆಗಲ್ಲ, ಸ್ವಲ್ಪ ಟೈಮ್ ತಗೊಂಡ್ರಾ?
ಎಲ್ಲ ರೆಡಿ ಆಗಕ್ಕೆ ಲೇಟ್ ಆಯ್ತು ಅಷ್ಟೇ. ತುಂಬ ಚೆನ್ನಾಗಿ ಊಟದ ಅರೇಂಜ್ಮೆಂಟ್ಸು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು.
ಇಲ್ಲ, ಅಕ್ಕನು. ಹಾಂ ಹಾಂ ದಿವ್ಯಾ, ನಿರ್ಮಲಾ ಆಂಟಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ಇವತ್ತು.
ಅಕ್ಕನೂ ಜೊತೆಯಲ್ಲಿ ದಿವ್ಯಾನು ಸೇರ್ಕೊಂಡಿದ್ದಾರೆ.
ಹ್ಞೂ ಹೇಳಿ ಅಕ್ಕ.
ಏನಂಟಿ, ಮದ್ವೆಲಿ ಗಡಿ ಬಿಡಿಯಲ್ಲಿ ರೆಡಿ ಆಗೋದು, ಇಲ್ಲಿ ಕೂಲಾಗಿ ರೆಡಿ ಆಗಿದ್ದೀವಿ.
ಆಬಾ
ಅಕ್ಕಂಗೆ ಜಡೆ ಹಾಕೊಂಡ್ಬಿಟ್ಟಿದ್ದಾರೆ ಪಾಪ,
ನನಗೆ ಭಾರ ಆಗ್ಬಿಟ್ಟಿದೆ.
ಅವ್ರ ಕತ್ ಹಂಗೆ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಹಾಂ ಹೇಳಿ.
ಮದುವೆದೆಲ್ಲ ನೆನಪಾಗ್ತಿದೆ.
ಹಾಂ
ಮದುವೆಯಲ್ಲಿ ನಾವು ರೆಡಿ ಆಗಿದ್ದು ಎಲ್ಲನೂ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್.
ಹಾಂ ಹಾಂ
ಲಾಸ್ಟ್ ಪ್ರೋಗ್ರಾಮ್ ಇದು ಕಿಟ್ಟಿ ಪಾರ್ಟಿ.
ಹೌದು.
ಸೊ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. Thank you so much Divya, Pavana and Pushpa aunty.
Thank you. ಇನ್ಯಾರ್ದಿದ್ದಾರೆ? ಅಡುಗೆ ಮನೆಯವ್ರ ಹತ್ರ ಕೇಳೋಣ ಏನು ಮಾಡ್ತಿದ್ದಾರೆ ಅಂತ. ನಿಮ್ಗೇನು ಅನಿಸ್ತಿದೆ ಅಕ್ಕ? ಕಿಟ್ಟಿ ಪಾರ್ಟಿ ಇವತ್ತು ಎಂಡ್ ಬಂದಿದ್ದೀವಿ, ಸ್ಟಾಪ್ ಮಾಡಿ.
ಒಂದ್ ಕಡೆ ಬಜ್ಜಿ ಮಾಡ್ತಾ ಇದ್ದೀವಿ, ಒಂದ್ ಕಡೆ ಪಾಯಸ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ ಪಾಯಸ ಬಿಸಿ ಮಾಡ್ತಿದ್ದೀವಿ. ಹಾಂ
ಯಾರಿಗುಂಟು ಯಾರಿಗಿಲ್ಲ ಮದ್ವೆ ಊಟ ಇದು.
ಹಾಂ ಆಮೇಲೆ
ಹಪ್ಳ ಮಾಡ್ಬೇಕು.
ಹಾಂ ಅಲ್ಲ, ನಿಮಗೆ ಹೆಂಗ್ ಇವತ್ತು ಲಾಸ್ಟ್ ಅಲ್ವಾ ಕಿಟ್ಟಿ ಪಾರ್ಟಿ, ಸೊ ನೆಕ್ಸ್ಟ್ ಏನು ಪ್ಲ್ಯಾನ್
ಅಮ್ಮ, ಎಲ್ಲ ಅಲ್ಲೇ ಇಟ್ಬಿಡೋಣ.
ನೆಕ್ಸ್ಟ್ ಈ ಈ ಈ ಇಯರ್ಗೆ ಲಾಸ್ಟ್ ಅಲ್ವಾ?
ಮಾಡ್ತಿದ್ದೀರಾ? ಹೌದು.
ನೆಕ್ಸ್ಟ್ ಇಯರ್ ಫ್ರೆಶ್ ಆಗಿ ಬೇರೆದೇನೋ ತುಂಬಾ ಸೀಕ್ರೆಟ್ ಆಗಿ ಪ್ಲಾನ್ ಮಾಡಿದ್ದೀವಿ.
ಓಕೆ
ಅದನ್ನ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ.
ಓಕೆ ಆ್ಯಕ್ಚುಲಿ ನಾನು ಆವಾಗಲೇ ಎಲ್ಲ ರೆಡಿ ಆಗಬೇಕಾದ್ರೆ ಸೀಕ್ರೆಟ್ ಅಂತ ಹೇಳಿದೆ, ಇದೇ ಸೀಕ್ರೆಟು. ಎಲ್ಲರೂ ಅವ್ರವ್ರದ್ದು ಅಕೇಶನ್ಸ್ದು ಸ್ಯಾರಿ ಹಾಕೊಂಡಿರೋದು. ಆಂಟಿ ಹೇಳಿ.
ಏನಿಲ್ಲಮ್ಮ.
ಆಂಟಿ ನಾಚ್ಕೋತವ್ರೆ ಇವತ್ತು,
ಇಲ್ಲ,
ಇಲ್ವಾ ಆಂಟಿ?
ಇಲ್ಲಪ್ಪ, ಎಂಜಾಯ್ ಮಾಡ್ತಾ ಇದ್ದೀವಿ.
ಆಂಟಿದು ಡಾಬ್ ನೋಡಿ, ಆಂಟಿದು ಮೂಗ್ನತ್ತ
ಎಂಜಾಯ್ ಎಂಜಾಯ್, ಮರಾಠಿ ಸ್ಟೈಲ್ನಲ್ಲಿ ಎಂಜಾಯ್.
ಕಚ್ಚೆ ಒಂದು ಮಿಸ್ ಆಯ್ತು ಆಂಟಿ.
ಅದು ಮಿಸ್ ಆಯ್ತು.
ರಾಜೇಶ್ವರಿ ಬಂದಿದ್ರೆ ಹಾಕೋಬೋದಿತ್ತು.
ಏನಿಲ್ಲ, ಈಗಲೂ ಹಾಕ್ಬೋದು. ಅವ್ರು ಹಾಕೊಡ್ತಾ ಇದ್ರು, ಅವ್ರು ಹಾಕ್ತಾ ಇದ್ರು.
ಹ್ಮ್ ರಾಜೇಶ್ವರಿ, ನೀವು ನೀವು ಬಂದಿಲ್ಲ, ಕಚ್ಚೆ ಹಾಕೊಂಡಿಲ್ಲ ಯಾರು.
ಅವ್ರು ಬಂದಿದ್ರೆ ಎಲ್ಲಾರ್ಗು ಹಾಕಿರೋರು.
ಹಾ
ರಾಜೇಶ್ವರಿ, ಮೀನಾ ಇಬ್ರು ಮಿಸ್ ಅಮ್ಮ.
ಇಬ್ರು ಮಿಸ್.
ಅವರಿಬ್ರು ಚೆನ್ನಾಗಿ ಡ್ಯಾನ್ಸರ್, ಅವರು ಮಿಸ್ ಆಗಿದ್ದಾರೆ.
ಹಾ ಹೌದು.
ಬೈ ಬೈ.
ಏನ ಮನ್ಕೆಂತೆ.
ಅಕ್ಕ ನೋಡಿ ಫುಲ್ ಮದ್ವೆ ಸ್ಯಾರಿಲಿ ಮಿಂಚಿಂಗ್. ಹೆಂಗ ಅನಿಸ್ತದೆ ಅಕ್ಕ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಅವರಿಬ್ರು ಮಿಸ್ಸಿಂಗ್ ಆ್ಯಕ್ಚುಲಿ, ಮೀನಾ ಅಕ್ಕ, ಇವರು ರಾಜೇಶ್ವರಿ ಅವರು ಚೆನ್ನಾಗಿತ್ತು ಜಾಯ್ನ್ ಆಗಿದ್ದಿದ್ರೆ.
ಮದ್ವೆ ದಿನದ್ದು ನೆನಪಾಗ್ತಾ ಇದೆಯಾ? ಹ್ಮ್ ಹೌದು.
ನೋಡೋಣ, ನೆಕ್ಸ್ಟ್ ಟೈಮ್ ಮತ್ತೆ ಜಾಯ್ನ್ ಮಾಡಿ.
ಹಾ ನೆಕ್ಸ್ಟ್ ನಿಮ್ಗೋಸ್ಕರನೇ ಒಂದಿನ ಎಲ್ಲಾದ್ರೂ ಆಚೆ ಹೋಗ್ಬಿಡೋಣ ಅಕ್ಕ.
ಹಾಂ, ಹೋಗೋಣ.
ಮೀನಾ ಅಕ್ಕ ಅಂಡ್
ಯಾರಾದ್ರೂ
ರೆಸಾರ್ಟ್, ಒಂದು ದಿನ ರೆಸಾರ್ಟ್ಗೆ ರೆಡಿ ಮಾಡಿ ಎಲ್ಲ ಹೋಗಿ ಬರೋಣ.
ರಾಜೇಶ್ವರಿ ಆಂಟಿ.
ಹಾ.
ಆಂಟಿ ತುಂಬಾ ಖುಷಿಯಾಗಿದ್ದಾರೆ ರೆಸಾರ್ಟ್ಗೆ ಹೋಗೋಣ ಅಂತ.
ಹೌದಮ್ಮ.
ಸೊ ಆಂಟಿ ಆಸೆಗೋಸ್ಕರ ಅದು ರೆಸಾರ್ಟ್ಗೆ ಹೋಗ್ಲೇಬೇಕು.
ಎಲ್ಲಾರು ರೆಸಾರ್ಟ್ಗೆ ಹೋಗಿ ಎಂಜಾಯ್ ಮಾಡೋಣ. ಒನ್ ಡೇ ಫಿಕ್ಸ್ ಮಾಡಿ.
ಹೋಗೋಣ ಅಕ್ಕ. ಓಕೆ ಆಂಟಿ, ಹೋಗೋಣ ಪಕ್ಕ.
ಓಕೆ ಓಕೆ.
ಇದು ನಾನು ಮದ್ವೆಗೆ ಹಾಕೊಂಡಿದ್ದು, ಅದಾದ್ಮೇಲೆ ಇವತ್ತೇ ಹಾಕೊಂಡಿರೋದು, ಇದು ಹಾಕೊಂಡೇ ಇರಲಿಲ್ಲ. ಅಂಡ್ ಇನ್ನೂ ಒಂದೇನಂದ್ರೆ ಈ ಬ್ಯಾಂಗಲ್ಸ್ ಇದು ಎಲ್ಲದೂ ನನ್ನ ಮದ್ವೆದೆ, ಸ್ಯಾರಿದನ್ನು ಮದ್ವೆದೆ, ಇದನ್ನ ಮಾತ್ರ ಚೇಂಜ್ ಮಾಡಿರೋದು ಇವತ್ತು. ಸೊ ತ್ರೀ ಇಯರ್ಸ್ ಆದ್ಮೇಲೆ ಇದೆಲ್ಲ ತಕೊಂಡಿದ್ದೀನಿ ನಾನು ಆಚೆಗೆ. ಖುಷಿ ಆಗ್ತದೆ, ಚೆನ್ನಾಗಿದೆ. ಅಂಡ್ ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಇವತ್ತು ಲಾಸ್ಟ್ ಡೇಟ್, ಲಾಸ್ಟ್ ಡೇ ಅಂತ ಬೇಜಾರಾಗ್ತದೆ. ನೆಕ್ಸ್ಟು ನೋಡೋಣ, ಇನ್ನೂ ಇನ್ನೂ ಪ್ಲ್ಯಾನ್ ನಡೀತಾ ಇದೆ, ಪ್ಲ್ಯಾನಿಂಗ್. ನೆಕ್ಸ್ಟ್ ಇಯರ್ ಏನು ಪ್ಲ್ಯಾನ್ ಆಗುತ್ತೋ ಗೊತ್ತಿಲ್ಲ. ಆ್ಯಂಡ್ ನಂಗೆ ಕಿಟ್ಟಿ ಪಾರ್ಟಿ ಮಾಡೋದ್ರಿಂದ ಎಲ್ಲರೂ ನನಗೆ ಗೊತ್ತು, ಇಲ್ಲ ಅಂದಿದ್ರೆ ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ,
ಕಿಟ್ಟಿ ಪಾರ್ಟಿ, ಮಗು ಪಾರ್ಟಿ ಎಲ್ಲ ಮಾಡ್ಬೇಕು ಇನ್ನೊಂದು ವರ್ಷಕ್ಕೆ.
ಗೊತ್ತೇ ಆಗ್ತಿರ್ಲಿಲ್ಲ. ನಾ ಮನೆಯಿಂದ ಹೊರಗೆಲ್ಲೂ ಫಂಕ್ಷನ್ಸಿಗಷ್ಟೇ ಸೇರ್ತಿದ್ವಿ. ಸೊ ಕಿಟ್ಟಿ ಪಾರ್ಟಿ ಮಾಡೋದ್ರಿಂದ ಎಲ್ಲರೂ ನಂಗೆ ಪ್ರತಿಯೊಬ್ಬರೂ ಗೊತ್ತು ಇವಾಗ, ಗೊತ್ತಿಲ್ಲ ಅನ್ನೋ ಥರ ಏನೂ ಇಲ್ಲ. ಸೊ ಚೆನ್ನಾಗಿ ಅನ್ನಿಸ್ತಿದೆ. ನೋಡೋಣ ನೆಕ್ಸ್ಟ್ ಏನು ಬರುತ್ತೆ ಅಂತ. ಹಾಂ, ಬಜ್ಜಿ ಚೆನ್ನಾಗಿದ್ಯಾ?
ಸ್ವಲ್ಪ.
ಯಮ್ಮಿ ಇದು.
ಯಮ್ಮಿ ಇದೆಯಾ? ಅವಾಗಲೇ ಪಾಪಡ್ ಮಿಸ್ ಮಾಡಿಬಿಟ್ವಿ ಹೇಳೋದು. ಹ್ಞೂ, ಹೆಂಗಿದೆ ಅಕ್ಕ? ತುಂಬ ಚೆನ್ನಾಗಿದ್ಯಾ? ಪಾಪಡ್ ಚೆನ್ನಾಗಿದ್ಯಾ?
ಎಲ್ಲಾನು ಚೆನ್ನಾಗಿದೆ.
ಅಕ್ಕಂಗೆ ಪಾಪಡ್ ಇಷ್ಟ, ಅದಕ್ಕೆ ಫಸ್ಟ್ ಪಾಪಡ್ ತೋರಿಸ್ತಾವ್ರೆ.
ಇಲ್ಲ ಅಂದ್ರೆ ಹೋಗಲ್ಲ ಊಟ ಒಳಗೆ.
ಚೆನ್ನಾಗಿದ್ಯಾ ಆಂಟಿ?
थांब जरा बा जरा येत्यात होत मा त्यात होत
ಚೆನ್ನಾಗಿದೆ, ಸೂಪರ್ ಆಗಿದೆ ಎಲ್ಲಾನು.
ಹಾ ಅಕ್ಕ, ಬಂದೆ ಬಂದೆ ಬಂದೆ.
त्यात होत.
ಹ್ಞೂ ಹೌದು, ಅಕ್ಕಂದ ಇದು ಇದು ನೋಡಿ, ಅಕ್ಕಂದನು ಬ್ಯಾಂಗಲ್ ಮದ್ವೆದು ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಮದುವೆದ ಅದು. ಹೇಳಮ್ಮ, ತಗೊಳಮ್ಮ ಇವಾಗ. ಎಷ್ಟು ಗ್ರೇಟ್ ಹುಡುಗಿ ನೋಡಿ,
ನೀನೇ ಹೇಳ್ಬಿಟ್ಟ.
ನಾನು ಹೇಳ್ದೆ, ಇನ್ನೊಂದ್ಸರಿ ನೀವು ಹೇಳಿ.
ಹೆಂಗಿಟ್ಟವಳು ನೋಡಿ
ಇದು ನಮ್ಮ ಮರಾಠೀಸಲ್ಲಿ ಗ್ರೀನ್ ಬ್ಯಾಂಗಲ್ಸ್ ಹಾಕ್ತಾರೆ ಮದುವೆಯಲ್ಲಿ ಹೆಣ್ಣಿಗೆ.
ಅವನ ತಂಗಿ.
ಇದು ನನ್ನ ಮದುವೆಯಲ್ಲಿ ಹಾಕಿದ್ದು, ಹಂಗೆ ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಆಗಿದೆ, ಬಟ್ ನಂಬರ್ಸ್ ಕೌಂಟ್ ಕಡಿಮೆ ಆಗಿದೆ.
ಶೇಡ್ಸ್ ಶೇಡ್ಸಾ ಅಥವಾ ನಂಬರ್ಸ್? ನಂಬರ್ಸ್.
ಫುಲ್ ಹಾಕ್ತಾರೆ.
ಅದೇನಕ್ಕಾಗಿದೆ ಅಂತ ಕೇಳಬೇಡಿ.
ಇರೋದಷ್ಟು ಪ್ರಿಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ.
ನೈಸ್ ಅಕ್ಕ. ನೈನ್ಟೀನ್ ಇಯರ್ಸಾ?
ಟ್ವೆಂಟಿ.
ಟ್ವೆಂಟಿ ಇಯರ್ಸಾ? ಟ್ವೆಂಟಿ ಇಯರ್ಸಿಂದ ಅದನ್ನ ಬ್ಯಾಂಗಲ್ಸ್ ಇಟ್ಕೊಂಡಿದ್ದೀರಲ್ಲ, ಅದು ತುಂಬ ಗ್ರೇಟ್ ಅಲ್ವಾ ಅಕ್ಕ? ನಿಮ್ಮದು ಇದೆಯಾ ಅಕ್ಕ?
ನಂದು ಗ್ರೀನ್ ಆಕ್ಚುಲಿ, ಬಟ್ ನಾನು ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಮೆರೂನ್ ಹಾಕಿದ್ರಿಂದ ಇದೆ, ಗ್ರೀನ್ ಇದೆ.
ಅಲ್ಲ, ನಿಮ್ಮ ಹತ್ರನೂ ಇದೆಯಾ ಗ್ರೀನ್ ಮದುವೆದು? ಓಕೆ ಓಕೆ, ನಿಮ್ಮದು ಮದುವೆದಾ? ಓ, ಇಲ್ಲಿ ಮೂರ್ನ ನಿಮ್ಮದು ನಿಮ್ಮದು ಇಲ್ಲ,
ನಮ್ದಿಲ್ಲಪ್ಪ.
ಇವ್ರದ್ದು ಮದುವೆದಂತೆ. ಹೌದಾ?
ಟೆನ್ ಇಯರ್ಸ್ ಆಯ್ತು.
ಇವರ ಇವರ ಅದಕ್ಕೆ ನೋಡಿ, ಅವ್ರ ಹಸ್ಬೆಂಡ್ ಜೊತೆನೆ ಬಂದು ಫೋಟೋಸ್ ಎಲ್ಲ ತೆಗ್ಸಿ ಕಳ್ಸಿದ್ದು. ಇವರು ಇಟ್ಕೊಂಡಿದ್ದಾರೆ. ನೈಸ್. ನಂದು ಬ್ಯಾಂಗಲ್ಸ್ ಮ್ಯಾರೇಜ್ದು, ಫುಲ್ ಸೆಟ್ ಮ್ಯಾರೇಜ್ ನಂದಿದು.
ವಿನುತಾ ಅಕ್ಕ ಇವತ್ತು ಲೇಟಾಗಿ ಬಂದಿದ್ದಾರೆ. ಸೊ ಇವ್ರು ಯಾವ ಸೀರೆ ಹಾಕೊಂಡಿದ್ದಾರೆ ಕೇಳೋಣ. ಯಾವ ಸೀರೆ ಅಕ್ಕ ನಿಮ್ಮದು?
ಅಮ್ಮ, ಇದು ಸೀಮಂತ ಸೀರೆ.
ಹಾಂ.
ಸೀಮಂತ ಸೀರೆ ಇದು.
ಹೌದಾ? ಎಷ್ಟು ವರ್ಷ ಆಯ್ತು?
ಇಪ್ಪತ್ತೆಂಟು ವರ್ಷ ಆಯ್ತು.
ಇಪ್ಪತ್ತೆಂಟು ವರ್ಷ ಆಗಿದೆ ನೋಡಿ. ಎಲ್ಲರೂ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಗೇಮಿಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಏನು ಗೇಮ್ ಅಂತ ನೋಡೋಣ ಇರಿ. ಅಕ್ಕ ಎಕ್ಸ್ಪ್ಲೇನ್ ಮಾಡಿದಾರಲ್ವ ಆಂಟಿ ಆಗಲೇ?
ಮಾಡೋದು.
ನೋಡೋಣ ಯಾರು ವಿನ್ ಆಗ್ತಾರೆ ಅಂತ.
ಅರ್ಥ ಆಗಿದೆ ನಮಗೆ.
ಅರ್ಥ ಆಗೋಯ್ತಾ? ಎಕ್ಸ್ಪ್ಲೇನ್ ಮಾಡ್ಬಿಟ್ಟಿದ್ದಾರಂತೆ ಎಲ್ಲರೂ ಪ್ರೇಕ್ಷಕರು. ಹ್ಮ್. ತಿನ್ನಿ.
ಖಾವ ಖಾವ.
ಆಗಲ್ಲ.
ಹಾಂ.
ಓಕೆ ಓಕೆ.
ಓಕೆ.
ಓಕೆ, ತಗೊಳ್ಳಿ.
ಹಾಂ, ನಮ್ಮ ಏ ಕೋಲೋರ್ त्यानी ಸ್ಟಾರ್ಟ್ ಕರಾವ್.
मी
तुम्ही एक ಹಾಂ.
ಓಕೆ.
ನೆಕ್ಸ್ಟ್.
ನೆಕ್ಸ್ಟ್ ನೀವೇ ನೀವೇ ಹಾಂ.
ಓಕೆ.
ನೀವು ನಿರ್ಮಲಾ ಆಂಟಿ. ಓ.
One bomb. Okay. ಹಾಂ, ತುಳಸಿ ಆಂಟಿ ನೆಕ್ಸ್ಟ್.
ಸಾಕು.
ಎತ್ತು ಬಿಡ್ಬೇಕಷ್ಟೇ, ಅದನ್ನ ನೀನು ಮುಟ್ಟಿಸ್ಬಾರ್ದು. ಹಾಂ.
ಎತ್ಬಿಡು.
ಈಗ ಜೋಡಿಸ್ಕೊಂಡು ಮತ್ತೆ ಮತ್ತೆ ಹಾಕು. ಯಾವ್ದು ಬಿದ್ದಿದೆಯೋ ಅದು ಮಾತ್ರ.
ಹೌದಾ?
ಹಾಂ, ಬೇಗ ಮಾಡು, ಒನ್ ಮಿನಿಟ್ ಟೈಮ್ ಇದೆ. ಸ್ಪೂನ್ ಫಾಸ್ಟಾಗಿ ಎತ್ತಬೇಕು, ತಳ್ಳಬಾರ್ದು.
ಹಾ, ಅಷ್ಟೇ.
ಹಾಂ, ಹಂಗೆ.
ಹಂಗೆ ಎತ್ಬಿಡು. ಹಾ, ಬಂದ್ಬಿಡು, ಇಪ್ಪತ್ತಕ್ಕೆ ಬಂದ್ಬಿಟ್ಟಿದ್ಯಾ, ಬಂದ್ಬಿಡು.
ಸ್ಪೂನ್ ಉಲ್ಟಾ ಇಟ್ಕೊ.
ಅರವತ್ತು ಮಿನಿಮಮ್ ಅರವತ್ತು. ಇಪ್ಪತ್ತೈದು ಆಗೋಯ್ತು, ಬಂದ್ಬಿಡು.
ಸ್ಟಾರ್ಟ್. ಉಲ್ಟಾ ಗಾಲಿಂಗೇನು ಮಾನುಸ್ಲಾ.
ಅಲ್ಲಿ ಪೈಲ ಬಸ್ಕ ಗಾಡಿಗೆ.
ನೈನ್ಟೀನ್.
ಗೇಮ್ಸಲ್ಲಿ ಜಾಸ್ತಿ.
ಹಾಂ, ಕರೆಕ್ಟ್. ಫಾಸ್ಟ್ ಫಾಸ್ಟ್ ಅಂತ ಕೇಳ್ಕೊಳಿದ್ದೆ ಅಕ್ಕ.
ಅಯ್ಯೋ, ಸರ್ವ ತುಟ್ಟಿಂಗಿಲ್ಲ.
ಉಸ್ತು ಸುಡ ಸ್ಪೂನ್ ಮಾಗ ಗೆವ್ ಸುಡ.
काढ मा लुगडात ना ते आता जोडिंग जोडिंग जल्दी कर या या या.
आणखी एकदा ಚಾನ್ಸ್ दे जाऊ. ತೂನು ರೆಕಾರ್ಡ್ ಆಗೋಯ್ತು.
ಅನು ಎಲ್ಲಿ ಸಂಗೀತ?
ಲಾಸ್ಟ್ ಕಿಟ್ಟಿ ಪಾರ್ಟಿ ಆಗಿರೋದ್ರಿಂದ ಎಲ್ಲರಿಗೂ ಮ್ಯಾರೇಜ್ ಸ್ಯಾರಿ ಹಾಕ್ಕೊಂಡು ಬರೋಕ್ಕೆ ಹೇಳಿದ್ವಿ. ತುಂಬ ಜನ ಮ್ಯಾರೇಜ್ದೇ ಹಾಕ್ಕೊಂಡ್ಬಂದಿದ್ರು. ಕೆಲವೊಬ್ಬರು ಸೀಮಂತ ಮತ್ತು ಕುಂಕುಮ ಕೊಟ್ಟಿರೋದು ಹಾಕ್ಕೊಂಬಂದಿದ್ರು. ಎಲ್ಲರೂ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು. ಚೆನ್ನಾಗಾಯಿತು ಕಿಟ್ಟಿ ಪಾರ್ಟಿ ಎಲ್ಲ. ಈ ಇಯರಿಗೆ ಲಾಸ್ಟ್ ಕಿಟ್ಟಿ ಪಾರ್ಟಿ ಇದು. ನೆಕ್ಸ್ಟ್ ಇಯರು ಏನು ಪ್ಲ್ಯಾನ್ ಅಂತ ಗೊತ್ತಿಲ್ಲ ಇನ್ನೂ ಸರಿಯಾಗಿ. ಸೊ ಪ್ಲ್ಯಾನ್ ಮಾಡ್ತಿದ್ದೀವಿ. ಇಲ್ಲಿ ಕೆಲವೊಂದು ಫೋಟೋಸ್ ಕೂಡ ಹಾಕಿದ್ದೀನಿ. ಈ ಇಯರಿಗೆ ಈ ಕಿಟ್ಟಿ ಪಾರ್ಟಿ ಮುಗಿಸ್ತಾ ನೆಕ್ಸ್ಟ್ ಇಯರಿಗೆ ಹೊಸದೊಂದೇನಾದರೂ ತೊಗೊಂಡು ಬರೋಣ ಅಂತ ಹೇಳ್ತಾ, thank you all, thanks for watching Adhunika Duniya YouTube channel. Please subscribe, share and like. Bye bye.